ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ, ಒಬ್ಬ ಯೋಗಿಯಾದವನು ಎಲ್ಲ ಕಲ್ಮಶಗಳಿಂದಲೂ ಪಾರಾಗಿರ್ತಾನೆ. ಅವನಲ್ಲಿ ಲಾಭ ನಷ್ಟ, ಜಯ ಅಪಜಯ ಇಂಥ ದ್ವಂದ್ವಗಳಾಗಲಿ ಅಥವಾ ಬೇರೆ ಜೀವಿಗಳಲ್ಲಿ ಅವನು ನೆಡುವಂಥ, ಅವನಿಟ್ಟಿರುವಂಥ ದೃಷ್ಟಿಯಾಗಲಿ ಎಲ್ಲವೂ ಕೂಡ ಅಪರಿಮಿತವಾದ್ದಾಗಿರುತ್ತೆ. ಎಲ್ಲರಲ್ಲಿಯೂ ಕೂಡ ಪರಮಾತ್ಮನನ್ನೇ ಕಾಣ್ತಾವನು. ಅಂತಹ ಯೋಗಿ ಎಲ್ಲ ಕಡೆಯಲ್ಲಿಯೂ ಕೂಡ ಅವನು ಮುಕ್ತನಾಗ್ತಾನೆ ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ್ದ. ಮತ್ತೆ ಮುಂದುವರೆದು ಏನು ಹೇಳ್ತಾನೆ ನೋಡೋಣ. ಕಾಮಕ್ರೋಧ ವಿಮುಕ್ತಾನಾಂ ಯತೀನಾಂ ಯತಚೇತಸಾಂ ಅಭಿತೋ ಬ್ರಹ್ಮ ನಿರ್ವಾಣಂ ವರ್ತತೆ ವಿದಿತಾತ್ಮನಾಂ ಅಂತ ಹೇಳ್ತಾ ಇದ್ದಾರೆ ಕೃಷ್ಣ. ಏನು, ಕಾಮಕ್ರೋಧಗಳಿಂದ ಪಾರಾದಂಥವನು, ತನ್ನ ಮನಸ್ಸನ್ನು ತನ್ನ ಸ್ವಾಧೀನದಲ್ಲಿಟ್ಟುಕೊಂಡಿರ್ತಕ್ಕಂಥವನು ಮತ್ತು ಆತ್ಮವನ್ನು ಅರಿತಿರುವಂತಹ ಯೋಗಿ ಎಲ್ಲ ಕಡೆಯಲ್ಲಿಯೂ ಕೂಡ ಬ್ರಹ್ಮ ನಿರ್ವಾಣವನ್ನು ಪಡೀತಾನೆ. ಬ್ರಹ್ಮ ನಿರ್ವಾಣವನ್ನು ಪಡೆಯುವಂಥದ್ದು ಅಂತಂದರೆ ಬ್ರಹ್ಮತ್ವವನ್ನೇ ಪಡೆಯುವಂಥದ್ದು, ತನ್ನಲ್ಲೇ ಬ್ರಹ್ಮನನ್ನು ನೋಡುವಂಥದ್ದು. ಯತಿಯಾದವನು ಇಂಥ ಒಂದು ಗುಣಗಳನ್ನು ಹೊಂದಿರ್ತಾನೆ. ಕಾಮಕ್ರೋಧಗಳನ್ನು ಜಯಿಸಿರ್ತಾನೆ. ಕಾಮದಿಂದ ಸಹಜವಾಗಿ ಕ್ರೋಧ ಹುಟ್ಟುತ್ತೆ. ಯಾವಾಗ ನಮ್ಮ ಆಸೆ ಆಕಾಂಕ್ಷೆಗಳು ಈಡೇರಲ್ವೋ ನಮಗೆ ಸಿಟ್ಟು ಬರುತ್ತೆ, ಆವೇಶ ಬರುತ್ತೆ, ಕೋಪ ಬರುತ್ತೆ. ಅವೆಲ್ಲವನ್ನೂ ಕೂಡ ಜಯಿಸಿರುವಂಥವನು. ಮತ್ತು ಯೋಗಿಯಾದವನಿಗೆ ಇವ್ಯಾವಕ್ಕೂ ಅವನು ಸಿಲುಕೋದೇ ಇಲ್ಲ. ಯೋಗಿಯಾದವನು ತಾನು ಯಾವುದನ್ನು ನೋಡಿದರೂ ಕೂಡ ಅದರಲ್ಲಿ ಬ್ರಹ್ಮನನ್ನೇ ಕಾಣ್ತಾನೆ. ನಾವು ಸಹಜವಾಗಿ ಯಾವುದಾದ್ರೂ ವಸ್ತುವಿನಲ್ಲಿ ಆಸೆ ಆಕಾಂಕ್ಷೆಗಳನ್ನು ಪಡೆಯುವಂಥದ್ದು, ಅವುಗಳನ್ನು ಪಡ್ಕೋಬೇಕು, ಅವು ಪಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಕೋಪಗೊಳ್ಳೋದು, ಇಂಥ ಸ್ವಭಾವಗಳಿರುತ್ತೆ. ಆದರೆ ಯೋಗಿಯಾದವನಿಗೆ, ಯತಿಯಾದವನಿಗೆ ಇವ್ಯಾವುಗಳು ಕೂಡ ಅಂಟೋದೇ ಇಲ್ಲ.
ಅವನು ಯಾವುದ್ರ ಮೇಲೂ ಆಸೆ ಆಕಾಂಕ್ಷೆಗಳನ್ನು ಹುಟ್ಟಿಸಲ್ಲ, ಯಾವುದನ್ನೂ ಪಡೀಲಿಲ್ಲ ಅಂತ ಕ್ರೋಧವನ್ನೂ ಪಡಲ್ಲ, ಕಾಮ ಕ್ರೋಧ ಎಲ್ಲವನ್ನೂ ಜಯಿಸಿರ್ತಾನೆ ಅಂತ ಹೇಳಿದವನು ಪರಮಾತ್ಮ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಸ್ಪರ್ಶಾನ್ ಕೃತ್ವಾ ಬಹಿರ್ಬಾಹ್ಯಾನ್ ಚಕ್ಷುಶ್ಚೈವಾಂತರೇ ಭ್ರುವೋಃ ಪ್ರಾಣಾಪಾನೌ ಸಮೌ ಕೃತ್ವಾ ನಾಸಾಭ್ಯಂತರಚಾರಿಣೌ ಯತೇಂದ್ರಿಯ ಮನೋಬುದ್ಧಿಃ ಮುನಿರ್ಮೋಕ್ಷಪರಾಯಣಃ ವಿಗತೇಚ್ಛಾಭಯಕ್ರೋಧೋ ಯಃ ಸದಾ ಮುಕ್ತ ಏವ ಸಃ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯತಿಯಾದವನು ಹೊರಗಿನ ವಿಷಯಗಳನ್ನು ಬಿಟ್ಟು ತನ್ನ ದೃಷ್ಟಿಯನ್ನು ಎರಡು ಹುಬ್ಬುಗಳ ಮಧ್ಯದಲ್ಲಿ, ಭ್ರೂಮಧ್ಯ ಅಂತ ಹೇಳ್ತೀವಿ, ಈ ಎರಡು ಹುಬ್ಬುಗಳ ನಡುವೆ ಇಟ್ಟು ಮೂಗಿನ ಮೂಲಕ ಉಸಿರಾಡುವಂಥ ಒಂದು ಪ್ರಾಣಾಯಾಮವನ್ನು ಪರಿಪಾಠ ಮಾಡ್ಕೊಂಡಿರ್ತಾನೆ, ಅಭ್ಯಾಸ ಮಾಡ್ಕೊಂಡಿರ್ತಾನೆ, ಅದನ್ನು ಸಮಾನ ಮಾಡ್ಕೊಂಡಿರ್ತಾನೆ. ಇಂದ್ರಿಯ ಮತ್ತು ಮನೋಬುದ್ಧಿಗಳನ್ನು ನಿಗ್ರಹಿಸಿ ಮೋಕ್ಷಪಾರಾಯಣನಾಗಿರ್ತಾನೆ. ಅಂದರೆ ಯಾವಾಗಲೂ ತಾನು ಮೋಕ್ಷವನ್ನೇ ಅರಸುವಂಥವನು, ಮೋಕ್ಷವನ್ನು ಅರಸಿ ತನ್ನ ದೃಷ್ಟಿಯನ್ನು ನೆಡುವಂಥವನು. ಮತ್ತು ಭಯ ಕ್ರೋಧಗಳನ್ನು ಬಿಟ್ಟು ಮುನಿ ಯಾವಾಗಲೂ ಮುಕ್ತನಾಗಿರ್ತಾನೆ. ಅವನು ಆಗಲೇ ಮುಕ್ತನಾಗ್ಬಿಡ್ತಾನೆ. ಈ ಗುಣಗಳನ್ನು ಯಾವಾಗ ರೂಢಿಸ್ಕೊಳ್ತಾನೋ ಆಗಲೇ ಅವನು ಮುಕ್ತನಾಗ್ಬಿಡ್ತಾನೆ ಅಂತ ಈ ಎರಡು ಶ್ಲೋಕಗಳಲ್ಲಿ ಹೇಳ್ತಾ ಇದ್ದಾರೆ. ತನ್ನ ಇಂದ್ರಿಯಗಳನ್ನು ಹೇಗೆ ಪ್ರಾಣಾಯಾಮದ ಮೂಲಕ ಒಂದು ತಹಬಂದಿಗೆ ತರ್ತಕ್ಕಂಥದ್ದು, ಹುಬ್ಬುಗಳ ಮಧ್ಯದಲ್ಲಿ ತನ್ನ ಭ್ರೂಮಧ್ಯದಲ್ಲಿ ಏನು ತನ್ನ ಒಂದು ಬಲವನ್ನು ಕೇಂದ್ರೀಕರಿಸುವಂಥದ್ದು ಮತ್ತು ಉಸಿರಾಡುವಂಥದ್ದನ್ನು ನೋಡಿದರೆ ಗೊತ್ತಾಗ್ಬಿಡುತ್ತೆ. ಯಾವ ವ್ಯಕ್ತಿಯ ಉಸಿರಾಟ ಬಹಳ ವೇಗವಾಗಿ ಉಸಿರಾಡ್ತಾನೋ ಅವನಲ್ಲಿ ಆವೇಶ ಜಾಸ್ತಿ, ಕ್ರೋಧ ಜಾಸ್ತಿ, ಕೋಪ ಜಾಸ್ತಿ. ಆದರೆ ಒಬ್ಬ ಮುನಿಗೆ ಅವನ ಉಸಿರಾಟ ನಿಧಾನವಾಗಿರುತ್ತೆ. ಆದ್ದರಿಂದ ಅವನಲ್ಲಿ ಯಾವತ್ತೂ ಆವೇಶ ಅನ್ನೋದಿರಲ್ಲ, ಕ್ರೋಧ ಅನ್ನುವಂಥದ್ದಿರಲ್ಲ. ಅವನ ದೃಷ್ಟಿಯ ಒಂದು ರೀತಿ ಮತ್ತು ಅವನ ಉಸಿರಾಟದ ರೀತಿಯೇ ಬೇರೆಯಾಗಿರುತ್ತೆ. ಅವನ ಮನಸ್ಸು ಸದಾಕಾಲ ಪರಮಾತ್ಮನಲ್ಲೇ ಹೊಂದಿರ್ತಾನೆ, ಏಕಾಗ್ರತೆಯನ್ನು ಹೊಂದಿರ್ತಾನೆ ಮತ್ತು ಪ್ರಶಾಂತ ಚಿತ್ತನಾಗಿರ್ತಾನೆ ಅವನು. ಮುನಿಯಾದವನು ಪ್ರಶಾಂತ ಚಿತ್ತನಾಗಿರ್ತಾನೆ. ಅವನ ಮನಸ್ಸು ಯಾವಾಗಲೂ ಪರಮಾತ್ಮನ ಕಡೆ ಇರುತ್ತೆ. ಇಂತಹ ಮುನಿ ಎಲ್ಲೇ ಇದ್ದರೂ ಕೂಡ ಅವನ ಮನಸ್ಸು ಸದಾ ಮುಕ್ತಾವಸ್ಥೆಯಲ್ಲೇ ಇರುತ್ತೆ.
ಅವನು ಈಗಲೇ ಮುಕ್ತಿ ಅಂತಕ್ಕಂಥದ್ದು ಮರಣಾನಂತರನೇ ಹೊಂದಬೇಕು ಅಂತೇನಿಲ್ಲ. ಅವನು ಜೀವಂತವಾಗಿದ್ದಾಗಲೇ ಇಂಥ ಗುಣಗಳನ್ನು ರೂಢಿಸಿಕೊಳ್ಳೋದರ ಮೂಲಕ ಅವನು ಇಲ್ಲೇ ಮುಕ್ತನಾಗ್ತಾನೆ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸಿದ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.